ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ನಾನಿವತ್ತು ಹಪ್ಪಳ ಮಾಡ್ತಾ ಇದ್ದೀವಿ. ಯಾವುದು ಅಂತಂದರೆ ನೊರೆ ಹಪ್ಪಳ ಅಂತ ಕರಿತೀವಿ ಇದನ್ನು. ಸೊ ಇದು ನಮ್ಮ ಹಳ್ಳಿನಲ್ಲಿ ಮಾಡಿ ಇಟ್ಕೊತೀವಿ ನಾವು ಯಾವಾಗಲೂ ಕೂಡ. ಆ, ನಾವು ಮೂರ್ನಾಲ್ಕು ಥರದ ಹಪ್ಪಳ ಮಾಡ್ತೀವಿ, ಅದರಲ್ಲಿ ಇದು ಕೂಡ ಒಂದು. ಸೊ ಈಗ ಸದ್ಯ ಈ ಹಪ್ಪಳನ ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ. ಈ ಹಪ್ಪಳ ತುಂಬ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗೂ ಬರುತ್ತೆ. ಒಂದು ಫುಲ್ಲು ಅಗಲವಾಗಿ ರೌಂಡ್ ಶೇಪಲ್ಲಿ ತುಂಬ ದೊಡ್ಡದಾಗಿರುತ್ತೆ ಇದು. ಸೊ ಇದು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಒಂದು ವರ್ಷಕ್ಕಾಗೋಷ್ಟು ಬೇಕಾದ್ರೂ ನೀವು ಮಾಡಿ ಇಟ್ಕೋಬೋದು, ನೋಡ್ಕೊಳ್ಳಿ. ಮೊದಲನೇದಾಗಿ ಎರಡೂವರೆ ಕೆ ಜಿಯಷ್ಟು ಅಕ್ಕಿನ ನಾವು ನಾಲ್ಕು ದಿನ ನೆನೆ ಇಟ್ಕೋಬೇಕು. ನೆನಪಿರಲಿ, ನಾಲ್ಕು ದಿನ ಡೈಲಿ ನೀರು ಚೇಂಜ್ ಮಾಡ್ತಾ ಇರಬೇಕು ಪ್ರತಿದಿನನೂ ಕೂಡ. ಆ ರೀತಿಯಾಗಿ ನಾಲ್ಕು ದಿನ ಇದನ್ನು ನೆನೆ ಇಟ್ಕೋಬೇಕಾಗುತ್ತೆ. ನೆಕ್ಸ್ಟು ಇದ್ರ ಜೊತೆಗೆ ಅರ್ಧ ಕೆ ಜಿಯಷ್ಟು ಸಬ್ಬಕ್ಕಿನೂ ಕೂಡ ನೆನೆ ಇಟ್ಕೋಬೇಕು. ಅದು ನಾಲ್ಕು ದಿನಗಟ್ಟಲೆ ಅಲ್ಲ, ಜಸ್ಟ್ ಒಂದು ದಿನ ಹಿಂದೆ. ನೀವು ನಾಳೆ ಮಾಡ್ತೀರಾ ಅಂದರೆ ಒಂದು ದಿನದ ಹಿಂದೆ ನೀವು ನೆನೆ ಇಟ್ಕೊಂಡ್ರೆ ಸಾಕು, ನಡೆಯುತ್ತೆ. ಈಗಿದ್ರ ಜೊತೆ ಎಕ್ಸ್ಟ್ರಾ ಏನೇನು ಹಾಕ್ಬೇಕಪ್ಪ ಅಂತಂದರೆ ಒಂದು ಇಪ್ಪತ್ತು ಮೆಣಸಿನ್ಕಾಯಿನ ರೆಡಿ ಇಟ್ಕೊಳ್ಳಿ. ಒಂದು ಇಪ್ಪತ್ತು ಹಸಿಮೆಣ್ಸಿಕಾಯಿ, ಒಂದು ನಾಲ್ಕರಿಂದ ಐದು ಈರುಳ್ಳಿ, ಮತ್ತು ಒಂದು ಪ್ಲೇಟಷ್ಟು ಕರಿಬೇವು. ನೋಡ್ತಾ ಇರ್ಬೋದು ನೀವು, ಕರಿಬೇವು ಜಾಸ್ತಿ ತಗೊಂಡಿದ್ದೀನಿ ನಾನು. ಸೊ ಈ ರೀತಿ ಫ್ರೆಶ್ ಕರಿಬೇವು ಇದ್ದರೆ ಚೆನ್ನಾಗಿರುತ್ತೆ. ಹಾಗೆ ಬೆಳ್ಳುಳ್ಳಿಗಳು ಇದು ನೋಡ್ತಾ ಇರ್ಬೋದು, ಒಂದು ಪ್ಲೇಟಲ್ಲಿ ಒಂದು ಎಷ್ಟೊಂದು ಇಪ್ಪತ್ತು ರೂಪಾಯಿದವು ಮೂವತ್ತು ರೂಪಾಯಿದವು ತಗೊಂಡಿದ್ದೀನಿ ನಾನು. ಗ್ರಾಮ್ ಲೆಕ್ಕದಲ್ಲಿ ಒಂದು ಐವತ್ತು ಗ್ರಾಮ್ ಅಂತ ಅಂದ್ಕೊಳ್ಳಿ, ಐವತ್ತು ಗ್ರಾಮು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಮತ್ತು ಇದು ಕೂಡ ಒಂದು ಪ್ಲೇಟಷ್ಟು ಫುಲ್ಲು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಇದು ಕೂಡ ಅಷ್ಟೇ ಒಂದು ಐವತ್ತು ಗ್ರಾಮ್ನಷ್ಟು ಜೀರಿಗೆನ ತಗೊಂಡಿದ್ದೀನಿ ಈ ಪ್ಲೇಟಲ್ಲಿ. ಸೊ ಇದಿಷ್ಟನ್ನು ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ ನೀವು. ಈಗೆಲ್ಲವನ್ನೂ ಕೂಡ ನೀವು ಮಿಕ್ಸಿನಲ್ಲಿ ರುಬ್ಬಬೇಕಾಗುತ್ತೆ. ಅದು ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಮೊದಲೇದಾಗಿ ಈಗ ನಾವು ಏನು ಅಕ್ಕಿನ ನೆನೆ ಇಟ್ಕೊಂಡಿದ್ವಲ್ವ, ಫಸ್ಟು ಬರೀ ಅಕ್ಕಿನ ಮಾತ್ರ ರುಬ್ಕೋಬೇಕು. ದೋಸೆಗೆ ಯಾವ ರೀತಿ ನೀವು ಸಣ್ಣಕ್ಕೆ ನುಣ್ಣಗೆ ರುಬ್ಕೋತೀರೋ ಅದೇ ರೀತಿನಲ್ಲಿ ಈಗ ಅಕ್ಕಿ ಎಲ್ಲನೂ ಕೂಡ ನೀವು ರುಬ್ಕೋಬೇಕಾಗುತ್ತೆ. ಆದರೆ ಜಾಸ್ತಿ ನೀರು ಹಾಕೋ ಹಂಗಿಲ್ಲ, ತೆಳುವಾಗಿ ಬರೋಂಗೆ ಇಲ್ಲ. ಇದು ಹೇಳ್ಬೇಕು ಅಂದರೆ ಎಲ್ಲ ಗಟ್ಟಿಗೆ ಇರಬೇಕು. ಸೊ ಅದಕ್ಕೋಸ್ಕರ ಒಂದು ಪಾತ್ರೆಗೆ ಗಟ್ಟಿಗೆ ನೀವು ರುಬ್ಕೋಬೇಕಾಗುತ್ತೆ ನೀರಿಲ್ದಂಗೆ. ಈಗ ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿ ಒಂದು ಜೆಲ್ ರೂಪದಲ್ಲಿರ್ಬೇಕದು, ಫುಲ್ ತೆಳುವಾಗಿ ಬರೋಂಗೆ ಇಲ್ಲ. ಈಗ ಇದ್ರ ಜೊತೆಗೆ ನೆಕ್ಸ್ಟ್ ನಾವು ಸಬ್ಬಕ್ಕಿ ಏನು ಮಾಡಿ ಇಟ್ಕೊಂಡಿರ್ತೀವಲ್ವ, ಆ ಸಬ್ಬಕ್ಕಿನೂ ಕೂಡ ಇದೇ ರೀತಿನಲ್ಲಿ ಸಣ್ಣ ನೀರು ಜಾಸ್ತಿ ಹಾಕ್ಲಿಲ್ಲಂಗೆ ಸಬ್ಬಕ್ಕಿನೂ ಕೂಡ ಗಟ್ಟಿಗೆ ನೀವು ರುಬ್ಕೋಬೇಕಾಗುತ್ತೆ. ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡಬೇಕು. ನೋಡ್ತಾ ಇರ್ಬೋದು ನೀವು, ಈಗ ಅಕ್ಕಿನೆಲ್ಲ ಒಂದು ರೌಂಡ್ ರುಬ್ಬಾಗಿದೆ ಇವಾಗ. ಸೊ ಇವಾಗ ನೆಕ್ಸ್ಟ್ ನಾವು ಸಬ್ಬಕ್ಕಿ ಏನಿರುತ್ತಲ್ವ, ಸೊ ಒಂದು ದಿನ ಹಿಂದೆ ನೆನೆಸಿಟ್ಟಿರ್ತೀವಿ, ಚೆನ್ನಾಗಿ ನೆನ್ಕೊಂಡಿರುತ್ತೆ ಅದು. ಅದನ್ನು ಕೂಡ ಹಾಕೊಂಡು ಜಾಸ್ತಿ ನೀರು ಹಾಕ್ಲಿಲ್ಲಂಗೆ ನೀವು ರುಬ್ಕೋಬೇಕಾಗುತ್ತೆ. ಸೊ ಇದು ಸ್ವಲ್ಪ ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ ಜಾರಲ್ಲಿ, ಸ್ವಲ್ಪ ಮಟ್ಟಿಗೆ ಒಂಚೂರು ನೀರು ಹಾಕೊಳ್ಳಿ, ನಡೆಯುತ್ತೆ, ಪರವಾಗಿಲ್ಲ. ಈಗ ಸಬ್ಬಕ್ಕಿನೂ ಕೂಡ ಇದೇ ರೀತಿಯಾಗಿ ಸಣ್ಣಕ್ಕೆ ರುಬ್ಬಿದ್ದೀನಿ. ಸೊ ಯಾವುದೇ ಥರ ಕಾಳು ಕಾಳ್ನಂಗೂ ಇರಬಾರ್ದು, ಅದು ಎಲ್ಲ ಚೆನ್ನಾಗಿ ನುಣ್ಣಗೆ ಒಂದು ಪೇಸ್ಟ್ ರೀತಿನಲ್ಲಿ ಆಗಿರಬೇಕು. ಆ ರೀತಿಯಾಗಿ ರುಬ್ಬಿರೋದನ್ನು ಕೂಡ ಹಾಕ್ಕೊಂಡು ಇವಾಗ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ ಅಕ್ಕಿ ಜೊತೆನಲ್ಲಿ. ಫಸ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ ಒಂದ್ಸಲ. ಅಕ್ಕಿ ಹಿಟ್ಟು ಮತ್ತು ಈ ಸಬ್ಬಕ್ಕಿ ಹಿಟ್ಟು ಎರಡೂ ಒಂದಾಗಬೇಕು. ಸೊ ಆ ರೀತಿಯಾಗಿ ನೋಡ್ತಾ ಇರ್ಬೋದು, ಒಳ್ಳೆ ಬೆಣ್ಣೆ ಕಲಸ್ದಂಗೆ ಆಗ್ತಾ ಇದೆ ಪಾತ್ರೆನಲ್ಲೇ. ಈ ರೀತಿಯಾಗಿ ಬರಬೇಕದು.
ಈಗ ನಾವು ನಾನು ಏನೇನು ಐಟಮ್ನ ತೋರಿಸಿದ್ನೋ ಅದೆಲ್ಲವನ್ನೂ ಕೂಡ ಇವಾಗ ರುಬ್ಕೋಬೇಕಾಗತ್ತೆ. ಮೊದಲೇದಾಗಿ ಜೀರಿಗೆ, ಅದಕ್ಕೊಂದು ಐದರಿಂದ ಆರು ಮೆಣಸಿನ್ಕಾಳನ್ನ ಹಾಕೊಂಡಿದ್ದೀನಿ. ಸೊ ಇದನ್ನು ಇವಾಗ ಸಣ್ಣದಾಗಿ ಪುಡಿ ರೀತಿನಲ್ಲಿ ನೀವು ಡ್ರೈ ಜಾರ್ನಲ್ಲಿ ರುಬ್ಕೊಂಡು ಸಪ್ರೇಟಾಗಿ ಇಟ್ಕೋಬೇಕಾಗುತ್ತೆ. ಈ ರೀತಿ ಸಣ್ಣಕ್ಕೆ ರುಬ್ಬಿದ್ದೀನಿ ನೋಡಿ ಜೀರಿಗೆ ಪುಡಿನ. ಅದಕ್ಕೊಂದು ನಾಲ್ಕರಿಂದ ಐದು ಮೆಣಸಿನ್ಕಾಳುಗಳ್ನ ಹಾಕೊಂಡಿದ್ದೀನಿ. ಸೊ ಈಗ ನೆಕ್ಸ್ಟು ಮೆಣಸಿನ್ಕಾಯಿನ ಈಗ ಅದನ್ನು ಕೂಡ ರುಬ್ಕೋತಾ ಇದ್ದೀನಿ ಚೆನ್ನಾಗಿ. ಮತ್ತು ಇವನ್ನೆಲ್ಲ ನೀವು ನೀರು ಹಾಕಿ ಫುಲ್ಲು ತೆಳುವಾಗಿ ಏನು ಮಾಡೋ ಅವಶ್ಯಕತೆ ಇರೋದಿಲ್ಲ, ಇದೆಲ್ಲವೂ ಕೂಡ ಗಟ್ಟಿಗೆ ಇರಬೇಕು. ನೀವು ರುಬ್ಬೋ ಐಟಮ್ಸ್ ಏನೇನಿರುತ್ತೋ ಎಲ್ಲ ಗಟ್ಟಿಗೆ ಬರಬೇಕದು. ಸೊ ಈ ರೀತಿಯಾಗಿ ಚಟ್ನಿ ಹಂಗೆ ಫಸ್ಟ್ ಮೆಣಸಿನ್ಕಾಯಿನ ರುಬ್ಕೊಂಡಿದ್ದೀನಿ ನಾನು. ಈಗ ನೆಕ್ಸ್ಟು ಈರುಳ್ಳಿ ಮತ್ತು ಬೆಳ್ಳುಳ್ಳಿನೂ ಕೂಡ ಸಣ್ಣದಾಗಿ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಇದಕ್ಕೇನು ನೀವು ಶುಂಠಿ ಹಾಕೋ ಅವಶ್ಯಕತೆ ಇರೋದಿಲ್ಲ, ಶುಂಠಿ ಏನು ಬೇಕಾಗಿಲ್ಲ ಇದಕ್ಕೆ. ಜಸ್ಟ್ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಸಾಕು. ಸೊ ಅದನ್ನು ಕೂಡ ನೀವು ಪೇಸ್ಟ್ ರೀತಿಯಲ್ಲಿ ರುಬ್ಕೋಬೇಕಾಗುತ್ತೆ. ಈಗ ಕೊನೆಯದಾಗಿ ಕರಿಬೇವು ಮತ್ತು ಕೊತ್ತಂಬರಿ ಇವೆರಡನ್ನೂ ಕೂಡ ಹಾಕಿ ಒಟ್ಟಿಗೆ ರುಬ್ಕೋಬೇಕಾಗುತ್ತೆ. ಅದನ್ನು ಅದನ್ನು ಕೂಡ ಒಂದು ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳಿ, ಇವ ಚೆನ್ನಾಗಿ ಬರುತ್ತೆ. ನೀರು ಅಂದರೆ ಫುಲ್ ನೀರು ಹಾಕಕ್ಕೆ ಹೋಗಬೇಡಿ, ತೆಳುವಾಗಿ ಒಂದು ಲೆವೆಲಲ್ಲಿ ಹಾಕಿ ನೀವು ಚೆನ್ನಾಗಿ ರುಬ್ಕೋಬೇಕಾಗುತ್ತೆ. ಈಗ ರುಬ್ಬಿರೋಂಥ ಪ್ರತಿ ಒಂದೊಂದು ಐಟಮು ಕೂಡ ನಾನು ಒಂದು ಸಪ್ರೇಟ್ ವೆಸಲಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಆ ಜೀರಿಗೆ ಪುಡಿ ಒಂದು ಬಿಟ್ಟು, ಜೀರಿಗೆ ಪುಡಿ ಲಾಸ್ಟಲ್ಲಿ ಮಿಕ್ಸ್ ಮಾಡಿಕೊಂಡ್ರು ನಡೆಯುತ್ತೆ. ಸೊ ಇವತ್ತು ಯುಗಾದಿ, ಸೊ ಎಲ್ರಿಗೂ ಹ್ಯಾಪಿ ಯುಗಾದಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಇದು ಯುಗಾದಿ ಹಬ್ಬದ ಹಿಂದ್ಲ ದಿನ ಮಾಡ್ಕೊಂಡಿದ್ದು, ಇವತ್ತು ಯುಗಾದಿ ಸ್ಟಾರ್ಟ್ ಆಗಿದೆ. ಸೊ ಇವತ್ತು ಅದು ಹಪ್ಪಳ ಉತ್ತಾ ಇದ್ದೀವಿ ನಾವು. ಈಗ ನಾವು ಮಾಡೋದಕ್ಕೆ ಬಂದಿದ್ದೀವಿ. ಸೊ ಹಪ್ಪಳ ಮಾಡೋದಕ್ಕೆ ಈಗ ನಾವೇನೇನು ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ವ ಅದೆಲ್ಲವೂ ಕೂಡ ಅಕ್ಕಿ ಹಿಟ್ಟು ಜೊತೆಗೆ ಮಿಕ್ಸ್ ಮಾಡ್ತಾ ಇದ್ದೀವಿ ಪ್ರತಿಯೊಂದು ಕೂಡ. ಸೊ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ ಆ ಮಸಾಲೆ ಎಲ್ಲನೂ ಕೂಡ. ಸೊ ಈ ಕಡೆ ನಾವು ಒಲೆ ಇಟ್ಕೊಂಡಿದ್ದೀವಿ, ಇದಕ್ಕೆ ಗ್ಯಾಸ್ ತುಂಬಾ ಖರ್ಚಾಗುತ್ತೆ, ಅದಕ್ಕೋಸ್ಕರ ಒಲೆನಲ್ಲೇ ಪಕ್ಕದಲ್ಲಿ ಮಾಡ್ತಾ ಇದ್ದೀನಿ ನಾನು. ಇದನ್ನು ಮಾಡೋದು ಹೆಂಗಪ್ಪ ಅಂತಂದರೆ ಇವಾಗ ಸ್ಟೀಮ್ನಲ್ಲೇ ಮಾಡಬೇಕಾಗುತ್ತೆ. ಅದಕ್ಕೆ ಒಂದು ಪಾತ್ರೆಗೆ ಈ ರೀತಿ ಕಂಟು ಮಠ ಫುಲ್ ನೀರು ಹಾಕಬೇಕಾಗುತ್ತೆ. ಜಸ್ಟ್ ಒನ್ ಇಂಚ್ ಕಮ್ಮಿ ಇರ್ಬೇಕಷ್ಟೇ. ಇನ್ನೇನು ಕಂಟಕ್ಕೆ ಒಂದು ಇಂಚ್ ಕಮ್ಮಿ ಇಟ್ಕೊಂಡು ನೀವು ನೀರನ್ನು ಹಾಕಬೇಕಾಗುತ್ತೆ. ಹಾಕಿ ಚೆನ್ನಾಗಿ ಕುದಿ ಬರೋ ತನಕನೂ ನೀವು ಬಿಡಬೇಕಾಗುತ್ತೆ. ಚೆನ್ನಾಗಿ ಕುದಿಸ್ಬೇಕು ಆ ನೀರನ್ನು, ಕುದಿ ಬರಬೇಕದು. ಸೊ ಅಲ್ಲಿವರೆಗೂ ನೀವು ಚೆನ್ನಾಗಿ ನೀರನ್ನು ಕುದಿಸ್ಬೇಕು. ಈಗ ನೆಕ್ಸ್ಟ್ ನಾನೇನು ಜೀರಿಗೆ ಪುಡಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ವ ಅದನ್ನು ಕೂಡ ಹಾಕೋತಾ ಇದ್ದೀನಿ. ಸೊ ಹಾಕ್ಕೊಂಡು ಇವಾಗ ಎಲ್ಲ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಇದ್ರ ಜೊತೆ ಇವಾಗ ಸ್ವಲ್ಪ ಸೋಡಾ ಮತ್ತು ಒಂದು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀವಿ ನಾವು. ಸೋಡಾ ಉಪ್ಪು ಅದು ಮೇನ್ ಬೇಕೇ ಬೇಕು. ಸೋಡಾ ಒಂದು ಎರಡು ಚಮಚ ಹಾಕ್ಕೊಳ್ಳಿ ನಡೆಯುತ್ತೆ. ಮತ್ತು ಉಪ್ಪು ಕೂಡ ರುಚಿಗೆ ಅದು ಎಷ್ಟು ಬೇಕೋ ಅಷ್ಟು, ಇದ್ರ ಲೆಕ್ಕಕ್ಕೆ ಹೇಳೋದಾದರೆ ಒಂದು ಮೂರು ಚಮಚ ಉಪ್ಪನ್ನ ಹಾಕ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ವೈನ್ ಕಾಳು ಅಂತೀವಿ, ಅಜ್ವಾನ್ ಕಾಳು ಅಂತ, ಅದನ್ನು ಕೂಡ ಹಾಕ್ಕೊಂಡಿದ್ದೀವಿ ಲಾಸ್ಟಲ್ಲಿ. ಲಾಸ್ಟಲ್ಲಿ ಇದನ್ನು ಹಾಕೊಂಡು ಎಲ್ಲನೂ ಕೂಡ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಮಿಕ್ಸಿಂಗ್ ಎಷ್ಟು ಚೆನ್ನಾಗಿ ಬರುತ್ತೋ ಅಷ್ಟು ಚೆನ್ನಾಗಿ ಹಪ್ಪಳನೂ ಕೂಡ ಬರ್ತವೆ. ಸೊ ಎಲ್ಲ ರೆಡಿಯಾಗಿದೆ ಇವಾಗ. ಇವಾಗ ಯಾವ ರೀತಿ ಮಾಡೋದು ಅಂತ ನೀವೇ ನೋಡಿ, ನಾನು ಹೇಳೋದ್ಕಿಂತ ಫಸ್ಟು ಒಂದು ತಟ್ಟೆನಲ್ಲಿ ಡೈರೆಕ್ಟಾಗಿ ಫುಲ್ಲು ಡ್ರೈ ಇರಬೇಕು, ಅದು ಯಾವುದೇ ಥರ ನೀರು ಇರಬಾರ್ದು ತಟ್ಟೆನಲ್ಲಿ. ಸೊ ಆ ತಟ್ಟೆನಲ್ಲಿ ಒಂದೇ ಒಂದು ಸ್ಪೂನು ನೀವು ಇದನ್ನು ಹಾಕೋಬೇಕಾಗುತ್ತೆ, ಒಂದೇ ಒಂದು ಚಮಚ ಸಣ್ಣದಾಗಿ ಹಾಕ್ಕೊಂಡು ನೀವು ಈ ರೀತಿ ರೋಲ್ ಮಾಡಬೇಕು.
ಎಲ್ಲ ಕಡೆಗೂ ಕೂಡ ನೀವು ರೋಲ್ ಮಾಡಿದರೆ ರೌಂಡ್ ಶೇಪಲ್ಲಿ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ಈ ರೀತಿಯಾಗಿ ಒಂದು ತಟ್ಟೆಗೆ ಹಾಕೊಂಡು ಮಾಡಬೇಕಾಗುತ್ತೆ. ಇದು ಗಟ್ಟಿ ಏನಕ್ಕೆ ಇರಬೇಕು ಅಂತ ಹೇಳಿದ್ದು ಇದಕ್ಕೆ, ಯಾಕಂದರೆ ಇಳ್ಕೋಬಾರ್ದು, ಇದು ತಟ್ಟೆನಲ್ಲಿ ಗಟ್ಟಿಯಾಗಿ ನಿಂತ್ಕೋಬೇಕು. ಈ ರೀತಿ ಜಲ್ ರೀತಿನಲ್ಲಿ ಜಾಸ್ತಿ ಇಳ್ಕೋಬಾರ್ದು. ನೀರಿತ್ತು ಅಂತಂದರೆ ನೀವೇನಾದ್ರು ತೆಳುವಾಗಿ ಮಾಡಿದ್ರಿ ಅಂದರೆ ಇಳ್ಕೊಂಬಿಡುತ್ತೆ, ಅದು ಫುಲ್ ಅಗಲ ಆಗ್ಬಿಡುತ್ತೆ ತಟ್ಟೆ ತುಂಬ. ಈ ರೀತಿಯಾಗಿ ಗಟ್ಟಿಗೆ ಬರಬೇಕು. ಅದಕ್ಕೆ ಎಷ್ಟು ಗಟ್ಟಿ ಆಗುತ್ತೋ ಅಷ್ಟು ಸಾಧ್ಯವಾಗಿ ಗಟ್ಟಿಗೆ ಮಾಡ್ಕೊಳ್ಳಿ ಹಿಟ್ಟನ್ನು. ಸೊ ಆ ರೀತಿ ಮಾಡಿದ್ಮೇಲೆ ಒಂದು ಮೂರ್ನಾಲ್ಕು ತಟ್ಟೆ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿರಿ ಮುಂಚೆನೇ. ಈ ರೀತಿ ಮುಂಚೆನೇ ರೆಡಿ ಮಾಡಿ ಈ ರೀತಿ ತಟ್ಟೆನಲ್ಲಿ ನೀವು ರೌಂಡ್ ಶೇಪಲ್ಲಿ ಹಪ್ಪಳನ ರೆಡಿ ಮಾಡಿ ಇಟ್ಕೊಂಡ್ರಿ ಅಂತಂದರೆ ನೆಕ್ಸ್ಟ್ ನಿಮಗೆ ಮಾಡೋದು ತುಂಬ ಈಸಿ ಆಗುತ್ತೆ. ಈಗ ಕುದಿಸ್ತಾ ಇರೋವಂಥ ನೀರಿಗೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀವಿ. ಏನಕ್ಕೆ ಅಂತಂದರೆ ತಳ ಕರ್ರಗಾಗಬಾರ್ದು ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅದು. ಸೊ ಈ ರೀತಿಯಾಗಿ ನೀರು ಇನ್ನೊಂದು ಸ್ವಲ್ಪ ಕುದಿ ಬರಬೇಕು, ಆ ರೀತಿ ಕುದಿಸ್ತಾ ಹೋಗಿ. ಈಗ ನೀರು ಕುದಿ ಸ್ಟಾರ್ಟ್ ಆದ ಅಂದ ಕೂಡಲೇ ನಾವೇನು ಮಾಡಿ ಇಟ್ಕೊಂಡಿದ್ವಲ್ವ ಆ ತಟ್ಟೆನ ಈ ರೀತಿಯಾಗಿ ಕರೆಕ್ಟಾಗಿ ಆ ಪಾತ್ರೆ ಸೈಜಿಗೆ ಆಗಂಗಿರ್ಬೇಕು ತಟ್ಟೆನೂ ಕೂಡ, ಅದನ್ನು ಈ ರೀತಿಯಾಗಿ ಇಡಬೇಕಾಗುತ್ತೆ ಮೇಲ್ಗಡೆ ಪ್ಲೇಟ್ನ. ಸೊ ಈ ರೀತಿ ಕೆಳಗಡೆ ಒಂಚೂರು ಅದು ಬೇಯ ಬೇಯ್ತಿದ್ದಂಕಲ್ಲೇ ಸೈಡಿಗೆ ನಿಮ್ಮ ಬಾರ್ಡ್ರ್ ಹತ್ರ ಗೊತ್ತಾಗುತ್ತೆ, ಅದು ಎದ್ದೊಳಕ್ಕೆ ಶುರು ಆಗುತ್ತೆ. ಸೊ ಅಲ್ಲಿಗೆ ಅಡಿಗೆ ಬೆಂದಿದೆ ಅಂತಲೇ ಅರ್ಥ ಅದು. ಸೊ ಆ ರೀತಿ ಆಗಿ ಕೂಡಲೇ ನೀವು ಪ್ಲೇಟನ್ನು ತಿರುವು ಹಾಕ್ಬೇಕಾಗುತ್ತೆ ಈ ರೀತಿ. ಸೊ ಈ ರೀತಿ ತಿರುವು ಹಾಕ್ಬೇಕು ಅಂದರೆ ಒಂದು ಲೆಕ್ಕದಲ್ಲಿ ಸ್ಟೀಮಲ್ಲೇ ಅದು ಬಾಯ್ಲ್ ಆದಂಗೆ ಅಡಿಗೆ ಮತ್ತೆ. ಸೊ ಒನ್ ಇಂಚ್ ಗ್ಯಾಪ್ ಕೊಟ್ಟಿರ್ತೀವಿ ಪಾತ್ರೆಗೂ ಕೂಡ, ಅದನ್ನು ನೀರು ಇಳಿತಾ ಇರುತ್ತೆ ನೋಡಿ ಆ ಸ್ಟೀಮು. ಸೊ ಈ ರೀತಿಯಾಗಿ ಉಕ್ಕಿ ಉಕ್ಕಿ ಅದಕ್ಕೆ ಟಚ್ ಆಗ್ತಾ ಇರಬೇಕು ಮೇಲ್ಗಡೆ. ಸೊ ಈ ರೀತಿಯಾಗಿ ಚೆನ್ನಾಗಿ ಅದು ಬಾಯ್ಲ್ ಆಗಬೇಕು ಒಳಗಡೆನೆ. ಜಸ್ಟು ಒಂದು ಎರಡು ನಿಮಿಷ ಬಿಡ್ಬೇಕು, ಮತ್ತೆ ಭಾಳ ಹೊತ್ತು ಬಿಡಂಗಿಲ್ಲ, ಫುಲ್ಲು ಉದುರೋಗ್ಬಿಡುತ್ತೆ ಅದ್ರ ಒಳಗೇನೆ ಅದು. ಸೊ ಈ ರೀತಿ ಒಂದು ಎರಡು ನಿಮಿಷ ಬಿಟ್ಟು ತೆಗೆದ್ರೆ ನೋ ತೆಗಿತಾ ಇರೋದನ್ನ ತೋರಿಸ್ತೀವಿ ನಿಮಗೆ. ಸೊ ಈಗ ಪ್ಲೇಟನ್ನು ತೆಗ್ದಿದ್ದೀವಿ. ತೆಗ್ದಿ ಕೂಡಲೇ ನೀವು ಒಂದು ಯಾವ್ದಾರ ಅರ್ಬಣ ಅಥವಾ ಯಾವ್ದಾರ ಒಂದು ದೊಡ್ಡದು ಬೇಷನ್ ಇತ್ತು ಅಂತಂದರೆ ಅದರಲ್ಲಿ ನೀರು ಹಾಕಿ ಇದನ್ನು ಆ ತಟ್ಟೆನ ಅದ್ರ ಮೇಲೆ ಇಡಬೇಕು. ಯಾಕಂದರೆ ತಂದಿಟ್ಟು ಕೂಡಲೇ ಅದೊಂದು ಸ್ವಲ್ಪ ಕೂಲ್ ಆಗಬೇಕು. ಕೂಲ್ ಆಯಿತು ಅಂತಂದರೆ ಕೆಳಗಡೆ ಬಿಟ್ಕೊಳ್ಳುತ್ತೆ ಅದು ಚೆನ್ನಾಗಿ ಹಪ್ಪಳ. ಮೇಲ್ಗಡೆ ನೀವು ನೋಡ್ತಾ ಇರ್ಬೋದು ಚೆನ್ನಾಗಿ ಬೆಂದಿದೆ ಅದು. ಇಷ್ಟು ಬಂದರೂ ಸಾಕು, ಅದು ಸ್ಟೀಮ್ನಲ್ಲಿ ಚೆನ್ನಾಗಿ ಬಾಯ್ಲ್ ಆಗಿದೆ ಅಂತ. ಒಂದು ಇಳಿಸಿ ಕೂಡಲೇ ಇನ್ನೊಂದು ಪ್ಲೇಟನ್ನು ನೀವು ಎತ್ತಿಡಬೇಕಾಗುತ್ತೆ. ಒಂದು ಈ ಕಡೆ ಆಗದಿದೆ ಅಂದರೆ ಇನ್ನೊಂದು ಹಪ್ಪಳನ ನೀವು ಬೇಯೋದಕ್ಕೆ ಇಡಬೇಕಾಗುತ್ತೆ. ಸೊ ಈ ರೀತಿಯಾಗಿ ಪ್ರತಿಯೊಂದೊಂದು ಕೂಡ ಮಾಡಿ ಇಟ್ಕೋಬೇಕು. ಮುಂಚೆನೇ ಒಂದು ಸ್ವಲ್ಪ ಹಪ್ಪಳನ ತಟ್ಟೆನಲ್ಲಿ ಮಾಡಿ ಇಟ್ಕೊಂಡಿರ್ಬೇಕು. ಈಗ ಒಂದಾದ್ಮೇಲೆ ಒಂದು ತೆಗೆದು ಹಾಕ್ತಾ ಇರಬೇಕು. ಈ ರೀತಿಯಾಗಿ ನೀವು ಮಾಡ್ತಾ ಹೋಗ್ಬೇಕಾಗುತ್ತೆ. ಈಗ ಬಿಡಿಸೋದು ಯಾವ ರೀತಿ ಅಂತ ನೋಡ್ಕೊಳ್ಳಿ, ಎಷ್ಟು ಈಸಿಯಾಗಿ ಬಿಡುತ್ತೆ ಅಂತ. ಅದು ಹೆಬ್ಬೆರಳನ್ನ ಉಗುರಿನಿಂದ ಈ ರೀತಿ ಸೈಡಿಗೆ ಎಪ್ಕೊಂಡು ಒಂದು ನೀವು ಒಂದು ಯಾವ್ದಾರು ಪುಟ್ಟಿನೋ ಅಥವಾ ಯಾವ್ದಾರು ಈ ಥರ ಪ್ಲಾಸ್ಟಿಕ್ಕಿಂದ ಅದ್ರ ಮೇಲೆ ನೀವು ಈ ರೀತಿ ಎತ್ತಾಕಬೇಕಾಗುತ್ತೆ. ನೀವು ನೋಡ್ಕೊಂಡ್ರಲ್ವ ಅದೇ ರೀತಿನಲ್ಲಿ. ಸೊ ಮತ್ತೆ ನೀವು ತಟ್ಟೆನೆಲ್ಲ ಚೆನ್ನಾಗಿ ಒರೆಸ್ಕೋಬೇಕಾಗುತ್ತೆ. ಫುಲ್ಲು ಡ್ರೈ ಆಗಬೇಕದು, ನೀರು ಇರಬಾರ್ದು ನೀವು ಹಾಕ್ಬೇಕಾದ್ರೆ. ನೋಡ್ತಾ ಇರ್ಬೋದು ನೀವು ಪುಟ್ಟಿನ ಮೇಲೆ ಹಾಕಿದ್ದೀನಲ್ವ, ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಅಂತ, ಯಾವುದೇ ರೀತಿ ಅಂಟ್ಕೊಂಡಿಲ್ಲಂಗೆ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಅಂತ. ಸೊ ಈ ರೀತಿ ಅಲ್ಲಿ ಒಂದಾದ್ಮೇಲೆ ಒಂದು ರೆಡಿ ಆಗ್ತಾನೆ ಇರಬೇಕು, ಎಲ್ಲೂ ಕೂಡ ಲ್ಯಾಗ್ ಆಗಬಾರ್ದು. ಸೊ ನೋಡಿ, ಒಂದಾದ್ಮೇಲೆ ಒಂದು ತೆಗಿತಾ ಇದೀವಿ, ಈ ಕಡೆ ಮತ್ತೆ ಹಾಕ್ತಾ ಇದ್ದೀವಿ.
ಈ ರೀತಿಯಾಗಿ ನೀವು ಮಾಡ್ತಾ ಹೋಗ್ಬೇಕಾಗುತ್ತೆ. ಈಗ ನಾವು ಹಪ್ಪಳ ಮಾಡಿ ಪುಟ್ಟಿ ಮೇಲೆ ಇಕ್ಕಂತಿದ್ವಲ್ವ, ಸೊ ಆ ಪುಟ್ಟಿನ ತಗೊಂಡೋಗಿ ಈ ರೀತಿ ಒಂದು ಸೀರೆ ಹಾಕ್ಕೊಂಡು ಒಂದು ಚಾಪೆ ಮೇಲೆ ಅದ್ರ ಮೇಲೆ ಒಣಗ್ತಾ ಇದ್ದೀನಿ ನಾನು. ಈ ರೀತಿಯಾಗಿ ತಕ್ ತಗೊಂಡೋಗಿ ಒಂದೊಂದೇ ಒಣಗ್ತಾ ಇದ್ರೆ ಸಾಕು. ಇನ್ನೇನು ಆಲ್ರೆಡಿ ಇನ್ನೇನು ಮುಗಿಯೋ ಹಂತಕ್ಕೆ ಬಂದಿದ್ದೀವಿ. ಇಷ್ಟು ಆಗಿದ್ದಾವೆ ಸದ್ಯ. ಒಂದು ನೂರ ಮೂವತ್ತೈದು ಎಣ್ಸಿದ ಪ್ರಕಾರ ಆಗಿದ್ದು ಟೋಟಲ್ ಆಗಿ ಫುಲ್ಲು ಖಾಲಿ ಆದಾಗ ನೋಡ್ತಾ ಇರ್ಬೋದು ನೀವು. ಈ ರೀತಿಯಾಗಿ ಒಂದೊಂದನ್ನೇ ಒಣಹಾಕಿದ್ದೀವಿ ನಾವು. ಜಸ್ಟ್ ನೀವು ಒಂದು ದಿನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ್ರೆ ಮುಗೀತಿದ್ದು, ಚೆನ್ನಾಗಿ ಬರುತ್ತೆ. ನೀವು ಬೇಕು ಅಂತಂದರೆ ಎರಡು ದಿನಗಟ್ಲೆನೂ ಒಣಗಿಸ್ಬೋದು. ಎರಡು ದಿನ ಒಣಗಿಸಿದ್ವಿ ಅಂತಂದರೆ ಇನ್ನೂ ಸಖತ್ತಾಗಿ ಬರುತ್ತೆ. ಎಲ್ಲೂ ಹಸುತನ ಅನ್ನೋದು ಇರೋದಿಲ್ಲ. ಚೆನ್ನಾಗಿ ಒಂದು ವರ್ಷದ ತನಕ ಯಾವುದೇ ಥರ ಮುಗ್ಗಾಗ್ಲಿಲ್ಲಂಗೆ ಚೆನ್ನಾಗಿ ಬರುತ್ತೆ ಅದು. ಎಲ್ಲೂ ಕೂಡ ಏನೂ ಆಗಲಿಲ್ಲ ಹಂಗೆ. ನೋಡ್ತಾ ಇರ್ಬೋದು ನೀವು ಫುಲ್ಲು ಒಣಕ್ಕೆಂದು ಒಂದೇ ದಿನಕ್ಕೆ ಯಾವ ರೀತಿ ಫುಲ್ಲು ಒಣಗಿ ಚಪ್ಪಟೆ ಆಗಿದ್ದಾವೆ ಅಂತ. ಈಗ ಹಪ್ಪಳನ ಎಣ್ಣೆನಲ್ಲಿ ಕರಿತಾ ಇದ್ದೀವಿ. ಇದು ಒಂದೇ ಒಂದು ಹಪ್ಪಳ ಪೂರ್ತಿ ಬಾಣಲಿ ಇಳಿಯುತ್ತೆ. ಸೊ ಹಂಗಾಗಿ ನಾನು ಒಂದೊಂದೇ ಹಾಕ್ತಾ ಇಲ್ಲ, ಸದ್ಯ ಒಂದು ತೋರ್ಸೋದಕ್ಕೋಸ್ಕರ ನಿಮಗೆ ಹಾಕಿದ್ದೀನಿ. ಈಗ ನೆಕ್ಸ್ಟ್ ನಾನು ನಿಮಗೆ ಅದನ್ನು ಅರ್ಧ ಮುರಿದ್ಬಿಟ್ಟು ಹಾಕಿ ತೋರಿಸ್ತಾ ಇದ್ದೀನಿ. ಯಾಕಂತಂದರೆ ಒಂದು ಪೂರ್ತಿ ಸೀದಾ ಆಗೋದಿಲ್ಲ. ಈ ರೀತಿ ಅರ್ಧ ಮುರ್ಕೊಂಡು ನಾನು ಹಾಕಿದ್ದೀನಿ ಇವಾಗ. ಈಗ ಎಣ್ಣೆನಲ್ಲಿ ಕರಿದು ತೋರಿಸಿದ್ದೀನಿ, ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದ್ದಾವೆ. ಸೊ ಈ ರೀತಿಯಾಗಿ ನೀವು ಹಪ್ಪಳ ಮಾಡಿಟ್ಕೊಂಡು ಒಂದು ಆರು ತಿಂಗಳು ವರ್ಷಗಟ್ಟಲೆ ನೀವು ಮಾಡಿಟ್ಕೊಳ್ಳಿ, ತುಂಬ ರುಚಿಯಾಗೂ ಇರುತ್ತೆ. ಬರೀ ವಿಡಿಯೋ ನೋಡೋದಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಕೂಡ ಮಾಡಿ. ಇವತ್ತು ಎಲ್ರಿಗೂ ಚಂದ್ರದರ್ಶನ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. So thanks for watching.